ಏ ಸರಿ ಮೇಸ್ತ್ರಿ, ಏನ್ ಸರಿ ಮ್ಯಾಲ್ ಟಾಪ್ ಇಬ್ರು ಅದಾರ.
ನನ್ನ ಕಡೆ ಬನಿಯನಿಲ್ಲ, ಬನಿಯನಿಲ್ಲ, ಬನಿಯನ್ ಸಿಕ್ತಿ.
ಮನೇನಿಲ್ಲ.
ಏ ಲೆವೆಲ್ ಟು ಬನಿಯನ್ ಸಿಕ್ತಿ.
ಏ ಕಾಳ ನನ್ನ ಮಗನೇ ಇರು.
ಎಲ್ಲ ಕಾಣಿಸ್ತಾ ಇಲ್ಲ ನನ್ಗೆ. ಕಂಡ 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 ಒಬ್ಬ
ಏ ಮ್ಯಾಲ ಅದಾರಂತ ಬೈ ಇವರೆಲ್ಲ. ಇರು ನೋಡ್ದೆ ಇರು ಇವ್ರು.
ಬೈ ಬಡ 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 ನಾಕ್ ಮಾಡ್ತಾನ, ಹಿಡ್ಕೋರಟ್ಟ ಹೇಳ್ತನು.
ಕೆಳಗ್ ಬರ್ತಾನ.
ಏ ಸಾರಿ, ಆಗಲ್ಲ ಅದು ಕೆಲಸ.
ಬೈ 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 ನೇಡು ಯಾಕಾಗಲ್ಲ ಅದಲ್ಲ ಅಲ್ಲಿಗೆ. ಬೈ ಇನ್ನೊ ಇನ್ನೊಂದು ಒಗ್ಯಪ್ಪ ಅದು. ಏ ಇನ್ನೊಂದು ಒಗಿರೋದು, ಏ ಇನ್ನೊಂದು ಒಗಿರೋದು, ಏ ಇನ್ನೊಂದು ಒಗಿ ಎಸ್ ಪಿ ಹೋಗಿರೋ ಇನ್ನೊಂದು.
ಬೈ ಇನ್ನೊಂದು ಇನ್ನೊಂದು ಹೋಗಿರಿ ಎಸ್ ಪಿ.
ನಾನು ನೇಡೋದು ಕರೆಕ್ಟ್ ನೀಡಾಗ್ತೀನಿ.
ಬೈ ಅಲ್ಲಿ ಮ್ಯಾಲ ಅದಾನ, ಮ್ಯಾಲ ಅದಾನ, ಹೋಗ್ಬೇಡ ಹೋಗ್ಬೇಡ. ನೈಸ್
ಏ ಬೈ ಏನು ಹೊಡ್ಯಾತಾನೋ? ಏ ಏಳು ಅದ ಅಂತ ಫಸ್ಟ್ ಹೇಳಿ.
nice by.
S P ಹಾಕೋ ನಾನು. ನಾಲ್ಕು ಜನ ನಾಲ್ಕು ಜನ ನಾಲ್ಕು ಜನ ಪುಷಪ್.
One knock one knock one knock.
ನಡ್ರಿ ಮಾ.
ಯಾರ್ ಏ ಬೈ
ಬೆಂಕಿಯಪ್ಪ
ಒಪ್ಪಿದೇಡ
ಆಲ್ ಡೆಡ್.
ಬೈ, ಯಾರ್ ನಾಕ್ ಆಗಿದ್ದು ಅಲ್ಲಿ.
ಅಪ್ಪ ಮೇಸ್ತ್ರಿ.
ಓ ಬೈ ನೇಡ ಅನ್ನಾವತ್ತ
ಏ ಬೈ ಮೇಸ್ತ್ರಿ ನಿಜವಾಗ್ಲೂ ಪ್ರೋ ಅಲತಾನ. ಮಜಾಕ್ ಮಜಾಕ್ನಾಗ ಮೇಸ್ತ್ರಿ ನಿಜವಾಗ್ಲೂ ಪ್ರೋ ಅಲತಾನ ಗೈಸ್.
ಅದ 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 ಪ್ರೋ
ನಿಜ ಹೇಳ್ಬೇಕಂದ್ರ ಎಲ್ಲಾರನ್ನ ಹುಚ್ಚು
ವಾರಿ ಪಾ ವಾರಿ.
ಪ್ರೋ ಅದಾರ ಅವ್ರು.
ಮಾಡತಾನ ನೂಬ್ ನೂಬ್ ಅಂತ ಹೇಳಿ ಅವ ಪ್ರೋ ಅಲತಾನ ಮೇಸ್ತ್ರಿ. ಏನಿದು?
ಮೋಸದ
ಇಲ್ಲ ಬೈ, ಬಾಳು ಮಾಮನ್ ಕೃಪೆ ಐತು ಬೈ ನನ್ ಮೇಲೆ. ಗಾಯ್ಸ್ ನನ್ಗೆ ಇದು ಕೊಡ್ರಿ ಬ್ಯಾಂಡೇಜ್.
ಬೆಂಕಿ ಬಾಳ ಮಾಮ.
ಗಾಯ್ಸ್ ಜಿಜೆ ಹಾಕ್ರಲ್ಲ ಏನ್ ನೀವು.
ಹ್ಮ್ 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 ಹ್ಮ್
thanks bro. ಜಿಗಿಟ್ ಪಟ್ಟಿ ಒಂದೆರಡು ಜಿಗಿಟ್
Welcome ರೀ.
ನೂಬ್ ಬೇಡ
ಪಟ್ಟಿ
ಜಿಗಟ್ ಪಟ್ಟಿ ಏನ್ ಮಾಡ್ತಾರ್ರಿ?
ಅಣ್ಣ, ಓನ್ಲಿ ಸ್ನೇಹ. ಓಕೆ
ಕೊಡ್ರಿ ಕೊಡ್ರಿ.
ಡೈರೆಕ್ಟ್ ಅವನ ಹಾಕೋದ.
ನೀವು ಅದನ್ನ ತೆಗೆದು ಬಿಡ್ರಿ.
ಇಲ್ಲ ಇಲ್ಲ.
ನೀವು ನೂಬ್ ಬೈ ಸಿಗಿಸ್ಬಿಟ್ಟಾನಂತಪ್ಪ ಗಾಡಿ, ಅಂಟಿಸ್ಬಿಟ್ಟಾನ ಗಾಡಿ, ಏನ್ ಮಾಡಕ್ ಬರಲ್ಲ.
ಬರ್ರಿ.
ನಮ್ಗೆ ಕೋತಿ ಅಂತಾನೆ ಕರೀರಿ ನಮ್.
ನನ್ ಒಂದ್ ಒಂದೇ ಕಿಲೋ ಇರೋದು ಬನ್ರಿ, ಅದನ್ನು ಬಾಟ್ ಹೊಡ್ದು.
ಏ ಮೇಸ್ತ್ರಿ ಏನಪ್ಪಾ ಸ್ನೈಪರ್ ವೇಟೆ
ಏ
ಬೇಟೆ ಆ ವಾ ಬೇಟೆ ವಾ
ವಾಸ ಫುಲ್ ಬೆಂಕಿ ಮೇಸ್ತ್ರಿ ನಮ್ಗಿತ್ತು.
ಅಂತ ಹವೆ ಡ್ರೈವರ್ ಬಾಯ್.
ಮೋಜಿ ಕರ್ದಿ ಬೇಟೆ.
ಅಯ್ಯೋ ರೆಸ್ಪೆಕ್ಟ್ ನಾಯಿ ಇನ್ನ ಚಿಕ್ಕ ನಾ ಇನ್ನ ಚಿಕ್ಕರ್,
ಬೈ ಅವ್ ಬಾರಿ ಅಂತಲ್ಲ. ಬೇಟೆ
ಬಟ್
ನೀವು ಚಿಕ್ಕವರಾಗ್ರಿ ದೊಡ್ಡವರಾಗ್ರಿ ಚಿಕ್ಕ ಬೇಬಿ ಇರ್ರಿ ಬುಡ್ಡ ಸರಿ ನಮ್ಗೆ ಗೊತ್ತಾಗಿಲ್ಲ.
ಬೇಟೆ ಮೋಜಿ ಕರ್ದಿ. ಜೋಕರ್ ಬೈ, ನಾವೊಂದು ಸಜೆಷನ್ ಕೊಡ್ಲೆ ಅನ್ಕತನ ಟೆಂಪರವರಿ ತಗೋತಿರ ಒಂದ್ ಹತ್ತು ಸಾವಿರ ರೂಪಾಯ್ದಾಗ.
Boom and feed. Okay boom by by ಕಂಪ್ಯೂಟರ್ ಸತ್ತೋಯ್ತು ಬೈ ನಂದು,
ಮುಂದ್ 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 ಗಾಡಿ.
ಓ ನಡೀರಿ ಹೊಡೀರಿ ಹೊಡೀರಿ ಹೊಡೀರಿ.
ಸತ್ತೋಯ್ತು ನನ್ನ ಕಂಪ್ಯೂಟರ್ ಇನ್ನಾಗೆ.
ಹಿಂಗೈ ಹಿಂಗೈ
ಹೊಡಿ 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 ಹೊಡಿ
ನಾ ಬುಲೆಟ್ ವೇಸ್ಟ್ ಮಾಡ್ಕೊಲ್ಲ, ಶಾಣೆ ಅದೇನು ಬಾ.
ಮೇಸ್ತ್ರಿ ಮೇಸ್ತ್ರಿ ನನ್ನ ಕೈಯಾಗ ಒಂದು ಸ್ನೈಪರ್ ತಂದು ಜಬ್ ಅಂತ ಕೊಡಿ ಫಸ್ಟ್ ಹೇಳ್ತೀನಿ ಅಂತ.
ಇಸೆ ಕಹತೆ ಒಪ್ಪಿ ಬೇಟೆ
ಏ ಇವರೇ ಲಾಸ್ಟ್ ಟೈಮ್
ವಾ ಬೇಟೆ ವಾ. ಏ ಓ ಒನ್ ವಿ ಫೋರ್
ಮೋಜ್ ಕರ್ದಿ ಬೇಟೆ.
ಒನ್ ವಿ ಫೋರ
ಮೇಸ್ತ್ರಿ. ಹಬ್ಬ ನಾನು ನನಗೆ ಜಲ್ದಿ ಇದೆ ಅಂತ ನನ್ Kill ಸಿಕ್ಕಿದ್ದಿಲ್ಲ, ಸಿಗ್ತಿರ್ಲಿಲ್ಲ ಬಾ ಬೈ.
ಏ one v three one v three.
ಇವ್ರು ಬಾಳ ಹೊಲ್ಸ ಬಿಡಲ್ಲ.
ಅಲ್ಲ ಬೈ, ನೀವು ಅದಕ್ ನೀವು ಹೊಡ್ಕೊಂಡ್ ಹೊಡ್ಕೊಂಡ್ ತಪ್ಪು ಮಾಡಿದ್ರ ನಾ ಯುಟಿಲೈಸ್ ಮಾಡ್ಕೊಂಡು ಒಂದ್ ಬುಲೆಟ್ಸ್ ಕರೆಕ್ಟ್ ಹೊಡೆದವ್ರಿಗೆ ಇಬ್ರು ನಾಕ್ ಆದ್ರೆ ಇಬ್ರು ನಾಕ್ ಆದ್ರ ಅಲ್ಲಿ.
ಬರ್ರಿ ಹೊಡ್ಕೊಂಡ್ ಹೊಡ್ಕೊಂಡ್ ತಪ್ಪ ಮಾಡ್ರಿ ಅಂತ ಹೇಳತ್ತಾರ.
ಏ ಏನಪ್ಪಾ ಏ ಮೇಸ್ತ್ರಿ, ಏ ಹೋಗಪ್ಪ ಅವ್ರ ಬೈ ನಿಂದು. ಏ ಓ ಏ ಮೇಸ್ತ್ರಿ, ಏ ನಿಜವಾಗ್ಲು ಏನ್ ಮೇಸ್ತ್ರಿ, ಏ ಹೋರಪ್ಪ ಬೈ ಬರೀ ಇಂತ ನೋಡ್ತಾ ಹದಿನೆಂಟು ಮೇಸ್ತ್ರಿ.
ಬೈ ಚಿಚ್ಕಂಡಿ. ಆ
ಅವ ಬರ್ಬರ್ತಾ ಇದು ಆಗ್ಯಾನ ಅವ ಈಗ ಮೇಸ್ತ್ರಿ ಹೋಗಿ ಕಾಮಿಡಿ ಮೇಸ್ತ್ರಿ ಹೋಗಿ ಹದಿನೆಂಟು ಮೇಸ್ತ್ರಿ ಆಗ್ಯಾನ.
ಹದಿನೆಂಟು ಅಂದ್ರೆ ಬೈ ಒಂಬತ್ತು ಅಂದ್ರೆ ಗೊತ್ತೈತೆ, ಹದಿನೆಂಟು ಅಂದ್ರೆ ಗೊತ್ತೇ ಇಲ್ಲ ನನಗೆ.
ಆ ಪುಣಾಕ್ ಹೋಗ್ಯಾನಲ್ಲ, ಅದಕ್ಕೆ ಚಾರ್ಜ್ ಆಗ್ಬಿಟ್ಟಾನ, ಏನ್ ಮಾಡಕ್ ಬರಲ್ಲ, ಏನ್ ಅಡ್ಜಸ್ಟ್ ಮಾಡ್ಕೋಬೇಕು.
ಹೌದಾ ಆಗು ಮತ್ತೆ
ಏ ಕ್ಯಾಂಡಿ ಬೈ ಆರ್ ಕಿಲ್ ಆಗ್ಯಾವ.
ಗಬ್ಬ ಶರ್ ಶರ್ಬತ್ ಕುಡಿ.
ಮೇಸ್ತ್ರಿ ಏನ್ ಮೇಸ್ತ್ರಿ ಮೇಸ್ತ್ರಿ ಬರ್ಬರ್ತಾ ನೂಬ್ ನೂಬ್ ಅನ್ಕೋತ ಎಲ್ಲಾರನ್ನ ಇದು ಮಾಡತಾನ ನೋಡ್ರಪ್ಪ. ಈಗ ಡಾಮಿನೇಟ್ ಮಾಡತಾನ, ಆಡತಿಲ್ಲ ಅವ, ಬರೀ ಆಡತಿಲ್ಲ, ಎಲ್ಲಾರನ್ನ ಡಾಮಿನೇಟ್ ಮಾಡತಾನ ಇಲ್ಲಿ.
ಯಾರ ಡಾಮಿನೇಟ್ ಮಾಡಾಕೈತ.
ಬೈ ಇಲ್ಲೇ ಇರ್ಬೇಕು ನೋಡ್ ಬೈ, ನೋಡ್ರಿ ಒಂದ್ಸತಿ ನೋಡ್ರಿ.
<laughs> ಆಗ್ಬಿಟ್ಟ ಮೇಸ್ತ್ರಿ ಪ್ರೋ ಆಗ್ಬಿಟ್ಟ.
ಇಲ್ಲ ಇಲ್ಲ, ಮುಂದ್ ಮುಂದ್ ಹೋಗ್ರಿ ನಾ.
ಬೇಟೆ ಹತ್ತ ಹತ್ತ ಎಲ್ಲಿ ಎಲ್ಲಿ ಎಲ್ಲಿ
ಎಲ್ಲಿ ಎಲ್ಲಿ ಎಲ್ಲಿ ಎಲ್ಲಿ
ನಡ್ರಿ ನಡ್ರಿ ನಡ್ರಿ.
ಹತ್ತ ಹತ್ತ ಹತ್ತ
ಗಾಡಿ ಐತ್ರ ಅವ್ರ?
ಬೆನ್ನತ್ರ ರೀ, ಬೆನ್ನತ್ರಿ ಬೆನ್ನತ್ರಿ. ವಾ ಸಾರಿ, ನಡಿ ನಡಿ ನಡಿ,
ಅವ್ರ ಹತ್ತಾರ. ಮೇ ಮೇಸ್ತ್ರಿ ನೀ ಬೆನ್ನ ಹತ್ತದೆ ನೀನೇ ಜಿಗಿತಲ್ಲಪ್ಪ.
ಸಾರಿ ಬೈ. ಹಿಂದ್ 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 ಹಿಂದ್
ಹಿಂದ ಹಿಂದಾರ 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 ಹಿಂದಾರ.
ಹಾ, ಅಲ್ಲೇ ಅದಾರ ಅಲ್ಲೇ ಅದಾರ ಅಲ್ಲೇ ಅದಾರ, ನಿಲ್ಸ್ಕೊರಿ ನಿಲ್ಸ್ಕೊರಿ.
ಸ್ಕ್ಯಾನರ್ ಹಾಕಿದ್ರು ಅವರು.
ಈಗ ನಾವ್ ಹಾಕೋ ಮೇರೆ ಅವ್ರ ಕ್ಯಾಂಡಿಡೇಟ್ ಆಗಿಲ್ಲ.
ಒನ್ ನಾಕ
ಏ ಲೆವೆಲ್ ತ್ರೀ ಕೊಟ್ಟಿನಂತ.
ನೈಸ್.
ಏ ಮೇಸ್ತ್ರಿ ರೋ ಮೇಸ್ತ್ರಿ ಬೈ, ಇನ್ನೊಂದ್ ಎಡಕ್ ಇನ್ನೊಂದ್ ಎಡಕ್ ಆಯ್ತಂತ.
ಹಾ ಬೈ, ಏ ಬೈ ಕ್ಲಿಯರ್ ಬೈ, ಒಂದ ಕೆಲ್ಸಕ್ಕೆ. ಏ ಮ್ಯಾಲೊಬ್ಬ ಮ್ಯಾಲೊಬ್ಬ. Clear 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 clear.
Raghu by ಹಾಕಿಲ್ಲ ಬಿಟ್ಟಿಲ್ಲ ಅಪ್ಪ, ಈ ಅಪ್ಪ ಬೈ
ಓ ನಂಗಿರೋ ಸಿಕ್ಕಿದ್ದ ಒಂದ್ ಕಿಲ್ಲು.
ಬೈ ಓರಪ್ಪ ಬೈ. ಗೈಸ್ ನಾನು ಲೈಫ್ ಟೈಮ್ ಎಂಡ್ ಮಾಡ್ಬಿಡ್ತೀನಿ, ಇವ್ರು ನನಗೇನು ಬಿಡಲ್ಲ ನನಗಿಲ್ಲಿ.
ಏ ಏ ಬೈ ಬೈ.
ಇಲ್ಲೇ ಇಲ್ಲೇ ಅದಾರ ಇಲ್ಲೇ ಅದಾರ.
ಈ ಹಿಂದೂ ಬಂದ್ರ ಕಂದತಿ.
ಏ ಗ್ರೋಜಾ ಐತಾ ಗ್ರೋಜಾ ಐತಿ
ಹೊಡ್ರಿ ಹೊಡ್ರಿ ಬೈ ಬೈ ಬೈ, ಇದಾಕ್ರಿ ಇ ಎಸ್ ಪಿ ಹಾಕ್ರಿ.
ಡೈರೆಕ್ಟ್ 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 ನಾನು ಅಯ್ಯೋ ಇರ್ರಿ.
ಬೈ. ಬೈ ನೀವೇ ನೋಡ್ರ ಇನ್ನಾಗೆ
ನನ್ ತಿಂತಾನ ತಿಂತಾನ.
ಓಪನ್ ಆಗೋದ ಜೋಕರ್ ಬೈ, ಭಾಳ ಓಪನ್ ಆಗೋದು.
ಓ ಫಿನಿಶ್.
ಏ ಮೇಸ್ತ್ರಿ ಬಾಯ್ ಏನ್ರಿ ಫುಲ್ ನೇಡ್ ಹಾಕಿ ಹಾಕಿ ಹೊಡ್ಲತ್ತೀರಿ, ನಮ್ ಕಿಲ್ಲೆ ಬರ್ಲದ.
ಏ ಬೈ ಇಲ್ಲೊಬ್ಬ ಮ್ಯಾಲ ಅದಾನ.
ನಾನು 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 ನನ್ನ ನನ್ನ ಜಾಬ್ ನಾನು ಬಿಟ್ಟು ಬಿಡ್ತೀನಿ ಗೈಸ್.
ನಾನು ಅದೇ.
ನಾನು ನನ್ನ ಜಾಬ್ ಬಿಡ್ಬೇಕಾಯ್ತು ಇವಾಗ, ಜಾಬ್ ಬಿಡ್ಬೇಕಾಯ್ತು ನಾನು ಇವಾಗ ಇದು ಪಬ್ಜಿ ಸ್ಟ್ರೀಮಿಂಗ್.
ವಾ ವಾ ಬೈ, ಎ ಡಬ್ಲ್ಯೂ ಎಮ್ ಕಾ ಮಾಮಲಾ ಐತಿ
ಏ ಮೇಸ್ತ್ರಿ ಬೈ, ಒಂಬ ಹೈಲೈಟ್ಸ್ ಬರ್ತೈತಿ ಗೈಸ್.
ಫಿಕ್ಸ್.
ಒಂಬತ್ತು ಕಿಲ್
ಇಲ್ಲ ಇಲ್ಲ ಪಬ್ಜಿ ಸ್ಟ್ರೀಮಿಂಗ್ ಅಲ್ಲ ಇದು, ಇದು ಇಲ್ಲಿ ನಾನು ಸ್ಟ್ರೀಮಿಂಗ್ ಕೆಲಸ ಮುಗಿಸ್ಬಿಡ್ತೀನಿ ನಾನು.
ನಡ್ರಿ ಮತ್.
ಎಲ್ಲಿ
ಬನ್ನಿ ಸ್ನೇಹಿತರೇ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಕಿಲ್ಲ ಹೊಡಿಯೋಣ.
ಎಲ್ಲರೂ ಹೋಗೋಣ.
ಏ ಮ್ಯಾಲ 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 ಮ್ಯಾಲ
ಹಾಗ ಓ ಹೌದು, ಇಲ್ಲ ಅದಾನಂತ. ಆಮ್ ತಗೊಂಡ್
ಊ ಮಾ ಗೂತ್ರಲಾವ್
ಅಯ್ಯೋ ಅಯ್ಯೋ ಹೊಡ್ದ್ರಲ್ಲ.
ಅಬ್ಬಾ ಕಡೆಗೋ.
ಶಿವಣೆ ಶಾಣ್ಗಿಲಿಂಗ.
ಅನ್ರಿ ಮತ್ತೆ ನಾಳೆಗೆ.
ಊ ಬೈ
ಆ ಐದು ಕಿಲೋ ಕೊಟ್ಟಾರಂತಪ್ಪ ಐದು ಸೇರಿ.
ಜಿ ಜಿಸ್ ಗೈಸ್. ಓ ಬೈ
ಜಿ ಜಿ
ಅದೊಂದು ನಾ ಅವಸರ ತಗೊಂಡೆ, ಅದು ಅವಂದೇ ಕಿಲ್ಲ, ಅದು ಅದೊಂದು ಸಿಕ್ಕಿತ್ ನನಗೇನೋ ಅಲ್ಲಿ ಮಿಸ್ ಆಗಿ.
ರಘು ಬೈ
ಅದು ಆಮ್ ಹೊಡ್ದ್ರಿ ನೀವು.
ಹ್ಮ್